ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇವತ್ತು ಕೊಳಕು ಮಂಡಲ ಹಾವಿನ ಬಗ್ಗೆ ಒಂದಿಷ್ಟು ಮಾಹಿತಿನ ತಗೊಂಡ್ಬರ್ತಾ ಇದ್ದೀನಿ. ಭಾರತದ ಅತ್ಯಂತ ವಿಷಯುಕ್ತ ಹಾವುಗಳ ಪೈಕಿಲಿ ಇದು ಕೂಡ ಒಂದಾಗಿದೆ. ಹಾಗೆ ಈ ಹಾವುಗಳ ಮೈ ಮೇಲೆ ವೃತ್ತಾಕಾರದ ಗುರುತುಗಳಿರುತ್ತೆ. ಹಾಗೆ ಇದರ ಕಣ್ಣಿನ ಸುತ್ತ ಬಿಳಿ ಬಣ್ಣದ ಒಂದು ಸುತ್ತು ಮಾರ್ಕ್ ಇರುತ್ತೆ. ಹಾಗೆ ಈ ಹಾವಿನ ಹೊಟ್ಟೆ ಭಾಗದಲ್ಲಿ ಇದೆಯಲ್ಲ, ಬಿಳಿ ಬಣ್ಣವಾಗಿರುತ್ತೆ. ಮತ್ತೆ ಇದು ತುಂಬಾ ವಿಷಕಾರಿ ಹಾವು. ಇದರಲ್ಲಿ ಹಿಮೋಟಾಕ್ಸಿನ್ ಮತ್ತು ನ್ಯೂರೋಟಾಕ್ಸಿನ್ ಎರಡು ರೀತಿಯ ಪಾಯ್ಸನ್ಗಳಿದೆ. ಮತ್ತೆ ಈ ಹಾವು ಕಚ್ಚಿದ್ರೆ ತಕ್ಷಣ ಚಿಕಿತ್ಸೆ ತಗೊಳ್ಳೇಬೇಕಾಗುತ್ತೆ. ಕಾರಣ ಈ ವಿಷಯದಲ್ಲಿ ಬ್ಲಡ್ ಕ್ಲಾಟ್ ಆಗುವಂಥ ಶಕ್ತಿ ಜಾಸ್ತಿ ಇರುತ್ತೆ. ಹಾಗೆ ಈ ಹಾವು ಕನಿಷ್ಠ 6 ಅಡಿ ಅನ್ಬೋದು, ಅಂದರೆ 1.5 ಮೀಟ್ರ್ ಅಷ್ಟು ಉದ್ದ ಬೆಳಿತವೆ. ಹಾಗೆ ಇದರಲ್ಲಿ ಒಂದು ವಿಶೇಷವಾಗಿರೋ ಮಾಹಿತಿ ಏನಪ್ಪಾ ಅಂದರೆ, ಬೇರೆ ಹಾವುಗಳ ರೀತಿ ಇದು ಮೊಟ್ಟೆ ಇಡೋದಿಲ್ಲ. ಇದರ ಮೊಟ್ಟೆ ತನ್ನ ದೇಹದೊಳಗಡೆನೆ ಇಟ್ಕೊಂಡಿರುತ್ತೆ. ಅದರೊಳಗಡೆ ಕಾವು ಕೊಟ್ಟು ಮರಿ ಆದ ನಂತರ ಹೊರಗಡೆ ಪ್ರಸವಿಸುತ್ತೆ. ಸೊ ಒಂದು ಇದರಲ್ಲಿರುವಂಥ ಮರಿಗಳು ಯಾವ ಥರ ಇರ್ತವೆ ಅಂದರೆ, ಇದಕ್ಕಿಂತನೂ ಕಲರ್ಫುಲ್ ಆಗಿರ್ತವೆ. ಒಂದು ಬಾರಿ 20ರಿಂದ 40 ಮರಿಗಳನ್ನ ಹಾಕುತ್ತೆ. ಮತ್ತೆ ಹಾಗೆ 80 ಮರಿಗಳನ್ನ ಹಾಕಿರುವಂಥ ಒಂದು ದಾಖಲೆಗಳು ಕೂಡ ಇವೆ. ಮತ್ತೆ ಇವುಗಳು ಜುಲೈ ಮತ್ತು ಆಗಸ್ಟ್ ಟೈಮ್ಗಳಲ್ಲಿ ಸಂತಾನೋತ್ಪತ್ತಿ ಮಾಡ್ತವೆ. ಮತ್ತೆ ಇನ್ನೊಂದು, ಈ ಹಾವುಗಳು ಈ ಬಿದಿರು ಮಟ್ಟಿ ಮತ್ತೆ ಈ ಕತ್ತಾಳೆ ಗಿಡದ ಪೊದೆಗಳು, ಈ ರೀತಿ ಪೊದೆಗಳಿರುವಂಥ ಜಾಗಗಳಲ್ಲಿ ಈ ಹಾವು ವಾಸಿಸುತ್ತೆ. ಕಲ್ಲು ಕೊಟ್ರೆಗಳಲ್ಲೂ ಸಹ ಇವು ವಾಸಿಸುತ್ತೆ. ಬೇಸಿಗೆಯ ಈ ಉಷ್ಣತೆ ಇರುವ ಸಂದರ್ಭದಲ್ಲಿ ಇಂಥ ಜಾಗಗಳನ್ನ ತಾನು ವಾಸಿಸ್ಲಿಕ್ಕೆ ಉಪಯೋಗಿಸ್ಕೊಳ್ಳುತ್ತೆ. ಹಾಗೆ ಮತ್ತೆ ಇದರ ಆಹಾರ ಬಂದ್ಬಿಟ್ಟು ಇಲಿ, ಆಮೇಲೆ ಹಲ್ಲಿ ಆಗಿರ್ಬೋದು, ಓತಿಕೇತ, ಸಣ್ಣ ಪುಟ್ಟ ಹಕ್ಕಿ ಪಕ್ಷಿಗಳು, ಹಾಗೆ ಸಣ್ಣ ಪುಟ್ಟ ಅದಕ್ಕಿಂತ ಸಣ್ಣಕ್ಕಿರ್ತಕ್ಕಂಥ ಹಾವುಗಳನ್ನ, ಆಮೇಲೆ ಈ ಕೆಲವೊಂದಿಷ್ಟು ಕೀಟಗಳನ್ನ ಸಹ ಇದು ಆಹಾರವಾಗಿ ತಿನ್ನುತ್ತೆ. ಬೇರೆ ವಿಷಕಾರಿ ಹಾವುಗಳ ರೀತಿಯಲ್ಲೇ ಇದರಲ್ಲೂ ಕೂಡ ಎರಡು ಹಲ್ಲುಗಳಿದೆ. ಎರಡು ಹಲ್ಲುಗಳು ತುಂಬ ಶಾರ್ಪ್ ಆಗಿದ್ದು ಸೂಜಿ ಥರನೇ ಇರುತ್ತೆ. ಇಂಜೆಕ್ಷನ್ ಇರುತ್ತಲ್ಲ ಅದೇ ಥರನೇ ಶಾರ್ಪ್ ಆಗಿರುತ್ತೆ. ಅದರೊಳಗಡೆ ಒಂದು ಕೊಳವೆ ಥರ ಇದ್ದು, ಸೊ ಈ ವಿಷನ ಅದ್ರ ಮುಖಾಂತರ ಕಚ್ಚಿರುವಂಥ ಜೀವಿಗೆ ಇಂಜೆಕ್ಟ್ ಮಾಡುತ್ತೆ. ಇನ್ನೊಂದು ಮುಖ್ಯವಾಗಿ ವಿಷಯ ಅಂತಂದ್ರೆ ವೀಕ್ಷಕರೇ, ಇದ್ರದ್ದು ಸ್ವಭಾವ ಬಂದು ತುಂಬಾ ಭಯ ಪಡುತ್ತೆ ಇದು. ಮತ್ತೆ ಮನುಷ್ಯರ ವಾಸಸ್ಥಾನಗಳಿಂದ ಸ್ವಲ್ಪ ದೂರದಲ್ಲೇ ಇರೋಕೆ ಇಷ್ಟ ಇರುತ್ತೆ. ತುಂಬಾ ಹೆದರುವಂಥ ಹಾವು. ಆದ್ರೆ ಹಾಗಂತೇಳಿ ನೆಗ್ಲೆಕ್ಟ್ ಮಾಡ್ಲಿಕ್ಕಿಲ್ಲ, ಯಾಕಂದ್ರೆ ತುಂಬಾ ವಿಷಕಾರಿ ಹಾವು. ಮತ್ತೆ ಇದು ಮಂದಗತಿಯಲ್ಲಿ ಓಡಾಡ್ತಿದ್ರು ಕೂಡ ಅಟ್ಯಾಕ್ ಮಾಡುವಂಥ ಸಂದರ್ಭದಲ್ಲಿ ಚಂಗನೆ ಹಾರಿ ಅಟ್ಯಾಕ್ ಮಾಡುವಷ್ಟು ಶಾರ್ಪ್ ಇರುತ್ತೆ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ, ತುಂಬಾ ಜನ ಕನ್ಫ್ಯೂಸ್ ಆಗೋದು ಇದ್ರಲ್ಲೇ. ಇದ್ರ ಮೈಯಲ್ಲಿರೋ ಒಂದು ಈ ರೌಂಡ್ ವೃತ್ತಾಕಾರದ ಚುಕ್ಕಿಗಳಿದೆಯಲ್ಲ, ಹೆಬ್ಬಾವಿನಲ್ಲಿ ಆ ಥರ ಇರೋದಿಲ್ಲ. ಇದನ್ನ Russellviper ಅಂತ ಕರೀತಾರೆ, ಅದನ್ನ ಪೈಥನ್ ಅಂತ ಕರೀತಾರೆ. ಸೊ ಹೆಬ್ಬಾವಿಗೂ ಇದಕ್ಕೂ ಡಿಫ್ರೆನ್ಸ್ ಇಷ್ಟೇ ಇರೋದು. ಇದ್ರ ಬಾಡಿ ಸಿಸ್ಟ್ ಮೇಲ್ಗಡೆ ಇರ್ತಕ್ಕಂಥ ರೌಂಡ್ ಆಕಾರದಲ್ಲಿ ಇರುತ್ತೆ, ಇದು ಕೊಳಕು ಮಂಡಲ. ಸೊ ಏನೋ ಒಂದು ಚೌಕ ಚೌಕ ಬಾಕ್ಸ್ ಟೈಪ್ನಲ್ಲಿ ರೀತಿಯಲ್ಲಿ ಬೆನ್ನ ಮೇಲೆ ಆಕೃತಿಗಳಿರುತ್ತಲ್ಲ, ಅದು ಹೆಬ್ಬಾವಾಗಿರುತ್ತೆ. ತುಂಬಾ ಜನ ಇದರಿಂದ ಕನ್ಫ್ಯೂಸ್ ಆಗ್ಬಿಟ್ಟು ಹೆಬ್ಬಾವು ಅಂತ ಹೇಳಿ ಈ ಕೊಳಕು ಮಂಡಲ ಹಾವನ್ನ ಹಿಡಿಯಕ್ಕೆ ಹೋಗಿ ಕಚ್ಚಿಸ್ಕೊಂಡು ಮೃತಪಟ್ಟಿರುವಂಥ ಘಟನೆಗಳು ತುಂಬಾ ಇದೆ. ಓಕೆ ವೀಕ್ಷಕರೇ, ನೋಡಿದ್ರಲ್ಲ ಈ ಕೊಳಕು ಮಂಡಲ ಹಾವಿನ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ನಿಮ್ಮ ಮುಂದೆ ತಂದುಕೊಟ್ಟೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಧನ್ಯವಾದಗಳು ವೀಕ್ಷಕರೇ.